ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್. ಶ್ರೀ ಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದ ತೇರುಮಲ್ಲೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಮುಕ್ತಿ ಬಾವುಟ ಹರಾಜು ಪ್ರಕ್ರಿಯೆ ಬಹಳ ಜೋರಾಗಿತ್ತು. ಬನ್ನಿ ವೀಕ್ಷಕರೇ, ಅದನ್ನ ನೇರವಾಗಿ ತಮ್ಮ ಮುಂದೆನೆ ಆ ಹರಾಜು ಪ್ರಕ್ರಿಯೆ ಯಾವ ರೀತಿ ಇದೆ ಎಂದು ತೋರಿಸುವಂತ ಕಾರ್ಯಕ್ರಮ ನಮ್ಮ Karnatakamedianews ವತಿಯಿಂದ ತಮಗೆ
ಪ್ರಸಾರ ಪಡಿಸ್ತಾ ಇದ್ದೇವೆ.
ಬನ್ನಿ ನೋಡುವ.
ಮೊದಲನೇದಾಗಿ ಜಗದೀಶ್ ಭಂಡಾರಿ ಅವರು 1 ಲಕ್ಷ ರೂಪಾಯಿಗಳಿಗೆ ಕೂಗಿರ್ತಾರೆ, 1 ಲಕ್ಷ ರೂಪಾಯಿ. ಹಾಗೆ ರಮೇಶ್ ಖಾದಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಕದಂಬ ಕ್ರಿಕೆಟರ್ಸ್ನ ತಂಡದ ನಾಯಕರು ಹಾಗೂ ಗ್ಯಾರಂಟಿ ಯೋಜನೆಯ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಖಾದಿ ಅವರು 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ. ರಮೇಶ್ ಖಾದಿ ಅವರು 5 ಲಕ್ಷ ರೂಪಾಯಿಗಳಿಗೆ ರಮೇಶ್ ಖಾದಿ ಅವರು ಕೂಗಿರ್ತಾರೆ. 6 ಲಕ್ಷ ರೂಪಾಯಿ ಕಂದಿಕೆರೆ ಸುರೇಶ್ ಬಾಬು ಅವರು, ಕೆಪಿಸಿಸಿ ಸದಸ್ಯರು, 6 ಲಕ್ಷ ರೂಪಾಯಿ, 6 ಲಕ್ಷ ರೂಪಾಯಿ. ಕಂದಿಕೆರೆ ಸುರೇಶ್ ಬಾಬು ಅವರು 6 ಲಕ್ಷ ರೂಪಾಯಿ. 6.5 ಲಕ್ಷ ರೂಪಾಯಿ ಈರ್ಲಿಂಗೇಗೌಡರು, ನಗರಸಭಾ ಸದಸ್ಯರು, 7 ಲಕ್ಷ. ಎನ್.ಆರ್. ಲಕ್ಷ್ಮೀಕಾಂತ್, ಬಿಜೆಪಿ ಮುಖಂಡರು, 7 ಲಕ್ಷ ರೂಪಾಯಿ, 7 ಲಕ್ಷ ರೂಪಾಯಿ. ಬಿಜೆಪಿ ಮುಖಂಡರು 7 ಲಕ್ಷ ರೂಪಾಯಿ. 7.5 ಲಕ್ಷ ಈರ್ಲಿಂಗೇಗೌಡರು, 7.5. 8 ಲಕ್ಷ ಎನ್.ಆರ್. ಲಕ್ಷ್ಮೀಕಾಂತ್, ಎನ್.ಆರ್. ಲಕ್ಷ್ಮೀಕಾಂತ್ 8 ಲಕ್ಷ ರೂಪಾಯಿ. ಬಿಜೆಪಿ ಮುಖಂಡರು ಎನ್.ಆರ್. ಲಕ್ಷ್ಮೀಕಾಂತ್ 8 ಲಕ್ಷ ರೂಪಾಯಿ, 8 ಲಕ್ಷ ರೂಪಾಯಿ. ಒಂದು ಸಾರಿ 8 ಲಕ್ಷ ರೂಪಾಯಿ. 10 ಲಕ್ಷ ಯಾರಣ್ಣ? ಕಂದಿಕೆರೆ ಸುರೇಶ್ ಬಾಬು ಅವರು 10 ಲಕ್ಷ ರೂಪಾಯಿ. ಕಂದಿಕೆರೆ ಸುರೇಶ್ ಬಾಬು, ಕೆಪಿಸಿಸಿ ಸದಸ್ಯರು, 11 ಲಕ್ಷ. ಎನ್.ಆರ್. ಲಕ್ಷ್ಮೀಕಾಂತ್, ಬಿಜೆಪಿ ಮುಖಂಡರು, 11 ಲಕ್ಷ, 11 ಲಕ್ಷ, 11 ಲಕ್ಷ. ಎನ್.ಆರ್. ಲಕ್ಷ್ಮೀಕಾಂತ್, ಬಿಜೆಪಿ ಮುಖಂಡರು, 11 ಲಕ್ಷ ರೂಪಾಯಿ. ಒಂದು ಸಾರಿ ಪವಿತ್ರವಾದ ಬಾವುಟ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಖಾದಿಯವರು 11 ಲಕ್ಷ ರೂಪಾಯಿ, 11 ಲಕ್ಷ ರೂಪಾಯಿ. ಎನ್.ಆರ್. ಲಕ್ಷ್ಮೀಕಾಂತ್ ಒಂದು ಸಾರಿ, ಒಂದು ಸಾರಿ. ಎನ್.ಆರ್. ಲಕ್ಷ್ಮೀಕಾಂತ್ ಒಂದು ಸಾರಿ. ಎಷ್ಟು? 12 ಲಕ್ಷ, 12 ಲಕ್ಷ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾ ಗ್ಯಾರಂಟಿ.
ಕಾರ್ಯಕ್ರಮದ ಉಪಾಧ್ಯಕ್ಷ 12 ಲಕ್ಷ, 12.5, 12.5 ಎನ್ಆರ್ ಲಕ್ಷ್ಮೀಕಾಂತ್, 12.5 ಲಕ್ಷ ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು 12.5, 12.5, 13 ಲಕ್ಷ. ಹೆಸರು ಕೇಳ. ಬಬ್ಬೂರ್ ಗೌರೀಶ್ ಅವರು 13 ಲಕ್ಷ, ಬಬ್ಬೂರ್ ಗೌರೀಶ್ 13 ಲಕ್ಷ. ಮುಕ್ತಿ ಬಾವುಟ, ಪವಿತ್ರವಾದ ಬಾವುಟ, ಮುಕ್ತಿ ಬಾವುಟ ಶ್ರೀ ತೇರಮಲ್ಲೇಶ್ 15 ಲಕ್ಷ ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು 15 ಲಕ್ಷ, 15 ಲಕ್ಷ ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು ಪವಿತ್ರವಾದ ಮುಕ್ತಿ ಬಾವುಟವನ್ನ 15 ಲಕ್ಷ, 15 ಕೇಳು ಈಗ 20 ಲಕ್ಷ, 20 ಲಕ್ಷ ಗೌರೇಶ್, 20 ಲಕ್ಷ ಗೌರೇಶ್, ಬಬ್ಬೂರ್ ಗೌರೇಶ್ 20 ಲಕ್ಷ, ಬಬ್ಬೂರ್ ಗೌರೇಶ್ 20 ಲಕ್ಷ. ಒಂದ್ಸಾರಿ 20 ಲಕ್ಷ ಪವಿತ್ರವಾದ ಬಾವುಟ, ಮುಕ್ತಿ ಬಾವುಟ ಶ್ರೀ ತೇರಮ ಒಂದ್ಸಾರಿ 20 ಲಕ್ಷ, ಒಂದ್ಸಾರಿ, ಒಂದು ಸಾರಿ ಪವಿತ್ರವಾದ ಮುಕ್ತಿ ಬಾವುಟ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಮುಕ್ತಿ ಬಾವುಟ 20 ಲಕ್ಷ. ಬಬ್ಬೂರ್ ಗೌರೀಶ್ ಅವರು 20 ಲಕ್ಷ, 21 ಲಕ್ಷ ಎನ್ಆರ್ ಲಕ್ಷ್ಮೀಕಾಂತ್ 21 ಲಕ್ಷ ಬಿಜೆಪಿ ಮುಖಂಡರಾದಂತಹ ಎನ್ಆರ್ ಲಕ್ಷ್ಮೀಕಾಂತ್ 21 ಲಕ್ಷ, 21 ಲಕ್ಷ. ಒಂದು ಸಾರಿ, ಒಂದು ಸಾರಿ ಪವಿತ್ರವಾದ ಮುಕ್ತಿ ಬಾವುಟ ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡ 21 ಲಕ್ಷ, 21 ಲಕ್ಷ. ಒಂದು ಸಾರಿ, ಒಂದು ಸಾರಿ 21 ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು 21 ಲಕ್ಷ. ಒಂದು ಸಾರಿ, ಒಂದೂವರೆ ಸಾರಿ, ಒಂದೂವರೆ ಸಾರಿ, ಎರಡು ಸಾರಿ, 22, 25 ಬಬ್ಬೂರ್ ಗೌರೇಶ್ 25 ಲಕ್ಷ, 25 ಲಕ್ಷ ಬಬ್ಬೂರ್ ಗೌರೇಶ್, ಬಬ್ಬೂರ್ ಗೌರೇಶ್ 25 ಲಕ್ಷ ಲಕ್ಷ ರೂಪಾಯಿಗಳಿಗೆ ಕುಳಿತಾರೆ. 7 ಸಾರಿ, 7 ಸಾರಿ ಕಾಂಗ್ರೆಸ್ ಮುಖಂಡರು ಬಬ್ಬೂರ್ ಗೌರೇಶ್ ಅವರು 25 ಲಕ್ಷ. ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಮುಕ್ತಿ ಬಾವುಟ 7 ಸಾರಿ, 7 ಸಾರಿ ಬಬ್ಬೂರ್ ಗೌರೇಶ್ 2 ಸಾರಿ, 2.5 ಸಾರಿ, 2.5 ಸಾರಿ 25 ಲಕ್ಷ, 25 ಲಕ್ಷ ಇಲ್ಲ 2.5 ಸಾರಿ 26 ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು 26 ಲಕ್ಷ. ಒಂದ್ ಸಾರಿ 26 ಲಕ್ಷ ಎನ್ಆರ್ ಲಕ್ಷ್ಮೀಕಾಂತ್ 26 ಲಕ್ಷ ಸರ್, 26 ಲಕ್ಷ.
ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು 26 ಲಕ್ಷ, 1.5 ಸಾರಿ, 1.5 ಸಾರಿ, 2 ಸಾರಿ. ಎನ್ಆರ್ ಲಕ್ಷ್ಮೀಕಾಂತ್ ಬಿಜೆಪಿ ಮುಖಂಡರು 26 ಲಕ್ಷ 2 ಸಾರಿ. ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಮುಕ್ತಿ ಬಾವುಟ 26 ಲಕ್ಷ 2 ಸಾರಿ. ಈ ಸುಧಾಕರ್ ಸಾಹೇಬ್, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಸಚಿವರು 26,500, 26,500. B Sudhakar sir, B Sudhakar sir, ರಾಜ್ಯ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರು 26.5 2 ಸಾರಿ, 2 ಸಾರಿ, 26 ಲಕ್ಷ, 26.5 ಲಕ್ಷ. ಪವಿತ್ರವಾದ ಮುಕ್ತಿ ಬಾವುಟ, ಪವಿತ್ರವಾದ ಮುಕ್ತಿ ಬಾವುಟ 2.5 ಸಾರಿ. ಏಳು ಕೊನೆ ಅವಕಾಶ, ಯಾರಿಗಾದ್ರೂ ಭಕ್ತಾದಿಗಳಿದ್ರೆ 26.5 ಲಕ್ಷ ಸರ್ ಬಿಡೋಣ ಸರ್. ಆ ತಾಲೂಕು ದಂಡಾಧಿಕಾರಿಗಳ ಆಜ್ಞೆ ಮೇರೆಗೆ ಪವಿತ್ರವಾದ ದಕ್ಷಿಣ ಕಾಶಿ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಮುಕ್ತಿ ಬಾವುಟ ಬಿ ಸುಧಾಕರ್ ಪ್ರತಿ ಸಾರಿ ಅವರು ಪಡ್ಕೊಳ್ತಾ ಇದ್ದಾರೆ. 26.5 ಲಕ್ಷ ಬಿ ಸುಧಾಕರ್, ಬಿ ಸುಧಾಕರ್ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರು. 3 ಸಾರಿ, 3 ಸಾರಿ, 3 ಸಾರಿ ಸರ್ ಮುಂದೆ ಹೋಗಿ ನೀವು. 26.5 ಲಕ್ಷ ರೂಪಾಯಿಗಳು ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರು ಆಗಿರತಕ್ಕಂಥ ಬಿ ಸುಧಾಕರ್ ಸರ್ ಅವರು 26.5 ಲಕ್ಷ ಪವಿತ್ರವಾದ ಮುಕ್ತಿ. ತಹಸೀಲ್ದಾರ್ ಅವರು, ತಾಲೂಕು ದಂಡಾಧಿಕಾರಿಗಳು ಅವರಿಗೆ ಈ ಮುಕ್ತಿ ಬಾವುಟವನ್ನ ನೀಡ್ತಾ ಇದ್ದಾರೆ. ಅವರು ಆನಂತರ ಸರ್ ಮುಂದೆ ಹೋಗಿ ಸರ್. ಆನಂತರ ಬಿ ಸರ್ ಅವರು 26.5 ಲಕ್ಷ, 26.5 ಲಕ್ಷ ರೂಪಾಯಿಗಳಿಗೆ ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರಾದಂತಹ ಡಿ ಸುಧಾಕರ್ ಸರ್ ಅವರು 26.5 ಲಕ್ಷ ರೂಪಾಯಿಗಳಿಗೆ ಈ ತೇರುಮಲ್ಲೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಮುಕ್ತಿ ಬಾವುಟವನ್ನು ಪಡೆದಿದ್ದಾರೆ. ದಕ್ಷಿಣ ಕಾಶಿ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವಕ್ಕೆ ಅವರು ಪೂಜೆ ಮಾಡಿ ಆ ಮುಕ್ತಿ ಬಾವುಟವನ್ನ ಅರ್ಪಿಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಖ್ಯಿಕ ಸಚಿವರಾದಂತಹ ಡಿ ಸುಧಾಕರ್ ಸರ್ ಅವರು ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಈ ಮುಕ್ತಿ ಬಾವುಟವನ್ನ ಅವರು ಪಡೆದಿದ್ದಾರೆ. ಪ್ರತಿ ವರ್ಷ ಮಾಘ ಮಾಸದ ಮಘ ನಕ್ಷತ್ರದಲ್ಲಿ ನಡೆಯುವಂತ ಈ ಒಂದು ಪವಿತ್ರವಾದ ಬ್ರಹ್ಮ ರಥೋತ್ಸವ, ತೇರು ಮಲ್ಲೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವದ ಮುಕ್ತಿ ಬಾವುಟ 26.5 ಲಕ್ಷಕ್ಕೆ ಕರ್ನಾಟಕ ರಾಜ್ಯದ ಸಮಿತಿ ಅಧ್ಯಕ್ಷರಾದಂತ ನಾಗೇಂದ್ರನಾಥ್ ಹಾಗೂ ತಾಲೂಕು ಮುಜರಾಯಿ ಅಧಿಕಾರಿಗಳು ಇದನ್ನ ಅವರಿಗೆ ಹಸ್ತಾಂತರ. ಈ ಒಂದು ಪವಿತ್ರ ಮುಕ್ತಿ ಬಾವುಟ 26.5 ಲಕ್ಷ ರೂಪಾಯಿಗಳು. ನಮ್ಮ ಕರ್ನಾಟಕ ರಾಜ್ಯದ ಯೋಜನಾ ಮತ್ತು ಸಾಂಘಿಕ ಸಚಿವರು ಡಿ ಸುಧಾಕರ್ ಸರ್ ಅವರು ಮೂರನೇ ಬಾರಿಗೆ ಈ ಪವಿತ್ರವಾದ ಬಾವುಟವನ್ನ ಸತತವಾಗಿ ಅವರು ಈ ಮುಕ್ತಿ ಬಾವುಟವನ್ನ ಪಡಿತಾ ಇದ್ದಾರೆ. ಭಕ್ತಾದಿಗಳೇ, ಈಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಇದೀಗ ಚಾಲನೆಗೊಂಡಿದ್ದು, ಸಮಸ್ತ ಸಾವಿರಾರು ಜನ ಭಕ್ತ ಸಮೂಹದ ನಡುವೆ ಇದೀಗ ರಥೋತ್ಸವ ಚಾಲನೆಗೊಂಡಿದೆ. ಜೈ ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಹೋಗ್ಲಿ. ಹರ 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 ಮಹಾದೇವ್, ಹರ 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 ಮಹಾದೇವ್, ಹರ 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 ಮಹಾದೇವ. ಕನ್ನಡ ನಾಡಿನಲ್ಲಿ ದಕ್ಷಿಣ ಕಾಶಿ ಎಂದು ಪ್ರಖ್ಯಾತಗೊಂಡಿರುವ ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಬ್ರಹ್ಮ ರಥೋತ್ಸವ ಪ್ರತಿ ವರ್ಷವೂ ಮಾಘ ಮಾಸದ ಮಘ ನಕ್ಷತ್ರ.
ಜಾತ್ರೆಗೆ ಬಂದಿರುವ ಜನಗಳಿಗೆ ತಂಪಾಗಿ ಪಾನೀಯ ಕೊಡ್ತಕ್ಕಂಥ ಭಕ್ತಾದಿಗಳು. ಸರ್, ಮಜ್ಜಿಗೆ ಮತ್ತೇನೇನು ಕೊಡ್ತಾ ಇದ್ದೀರಾ? ಮಜ್ಜಿಗೆ, ಕೋಸಂಬರಿ, ಈ ಪಾನಕ. ಇಸ್ಕೊಳ್ಳಿ, ಇಸ್ಕೊಳ್ಳಿ. ಸರಿ.
ಅಯ್ಯೋ, ತೇರ್ ಬರ್ತೈತೆ.
ಹ್ಞೂಣ್ಣ, ಹ್ಞೂಣ್ಣ. ಏನ್ ಹಂಚ್ತಾ ಇದ್ದೀರಣ್ಣ? ಪಾನಕ, ಮಜ್ಜಿಗೆ, ಪುಳಿಯೋಗರೆ. ಇಲ್ಲ, ಇಲ್ಲ.
ಬೆಲೆ ಬಾಳುವ ವಸ್ತುಗಳನ್ನು ಕಳುವು ಮಾಡುತ್ತಾರೆ.
ಎಚ್ಚರ, ಎಚ್ಚರ, ಎಚ್ಚರ. ಆನ್ಲೈನ್ ವಂಚನೆಗೆ ಒಳಗಾಗದೆ ಪ್ರಕಟಣೆ.
ಎಚ್ಚರ, ಎಚ್ಚರ, ಎಚ್ಚರ.
ಶ್ರೀ ತೇರುಮಲ್ಲೇಶ್ವರ ಸ್ವಾಮಿಯ ಜಾತ್ರೆಯಲ್ಲಿ ಭಾಗವಹಿಸಿರುವ ಭಕ್ತಾದಿಗಳಲ್ಲಿ ವಿನಂತಿ.
ಜಾತ್ರೆಯಲ್ಲಿ ಬಂಗಾರದ ಆಭರಣಗಳಿದ್ದಾರೆ, ಎಚ್ಚರಿಕೆ.
ನಿಮ್ಮ ಬೆಲೆ ಬಾಳುವ ವಸ್ತುಗಳ ಮೇಲೆ ಎಚ್ಚರವಿರಲಿ.
ನಿಮ್ಮ ಮಕ್ಕಳ ಕಡೆಗೆ ಗಮನ ಇರಲಿ.
ತೇರಿನ ಚಕ್ರದಿಂದ ದೂರವಿರಿ ಹಾಗೂ ತಮ್ಮ ಮಕ್ಕಳನ್ನ ಜೋಪಾನ ಮಾಡಿ.
ನಿಮ್ಮ ಗಮನ ಬೇರೆ ವಸ್ತುಗಳನ್ನು ಕಳುವು ಮಾಡುತ್ತಾರೆ.
ತೇರಿನ ಚಕ್ರದಿಂದ ದೂರವಿರಿ ಹಾಗೂ ತಮ್ಮ ಮಕ್ಕಳನ್ನ ಜೋಪಾನ ಮಾಡಿ.
ನಿಮ್ಮ ಗಮನ ಬೇರೆ ನಿಮ್ಮ ಆಭರಣಗಳನ್ನು ಬೆಲೆ ಬಾಳುವ
ಮಕ್ಕಳನ್ನ ಜೋಪಾನ ಮಾಡಿ.
ನಿಮ್ಮ ಗಮನ ಬೇರೆಡೆ ಸೆಳೆದು ನಿಮ್ಮ ಆಭರಣಗಳನ್ನು ಮತ್ತು ಬೆಲೆ ಬಾಳುವ ವಸ್ತುಗಳನ್ನು ಕಳುವು ಮಾಡುತ್ತಾರೆ.
ಎಚ್ಚರ, ಎಚ್ಚರ, ಎಚ್ಚರ.
ಸೈಬರ್ ವಂಚಕರಿದ್ದಾರೆ, ಎಚ್ಚರಿಕೆ.
ಅನಾಮಧೇಯ ಕರೆಗಳಿಗೆ ಹಾಗೂ ಆಮಿಷಗಳಿಗೆ ಒಳಗಾಗದಿರಿ.
ಒಟಿಪಿ ಎಂಬುದನ್ನು ಒತ್ತದಿರಿ.
ಆನ್ಲೈನ್ ವಂಚನೆಗೆ ಒಳಗಾದಲ್ಲಿ 1930ಗೆ ಕರೆ ಮಾಡಿ.
ಬಂದಿದ್ದೀರಾ? ಹೆಂಗಿತ್ತು ಕುಂಭಮೇಳದ ಎಕ್ಸ್ಪೀರಿಯನ್ಸ್?
ಕುಂಭಮೇಳ ಇದೊಂದು ನಮ್ಮ ಭಾರತ ಸಂಸ್ಕೃತಿ, ಆಧ್ಯಾತ್ಮಿಕವಾಗಿ ನಮಗೆ ಮನಸ್ಸಿಗೆ ತುಂಬ ಒಂದು ಮನಃಶಾಂತಿಗೆ ಹೋಗ್ಬೇಕು ಎಲ್ಲಾದರೂ ಪ್ರವಾಸ.
ಆಮೇಲೆ ಮಾಡಿ.